ಅನ್ನಕ್ಕೂ ಸಹಿ, ಗಂಜಿಗೂ ಸಹಿ, ಯಾವುದಕ್ಕಾದರೂ ತೊಳಸುತ್ತಾ.
ಸೌಟ್ ಹಾಕಬೇಕು.
ಹಾಂ,
ಇವತ್ತು ಸುಮಾರು ಮಾವಿನ ಹಣ್ಣು ಸಿಕ್ಕಿದೆ ನಮಗೆ, ಕಾಟು ಮಾವಿನ ಹಣ್ಣು ಮುಗಿತಾ ಬಂತು ಮರದಲ್ಲಿ. ಸೊ ಎಲ್ಲ ರೆಸಿಪಿ ಒಂದ್ಸತಿ ಮಾಡಬೇಕು ನಾವು. Hi friends, welcome to Bhavaloka. ಬಿಸಿ ಬಿಸಿ ಮಾವಿನ ಹಣ್ಣಿನ ಕಾಟು ಮಾವಿನ ಹಣ್ಣಿನ ಗೊಜ್ಜು ರೆಡಿಯಾಗಿದೆ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ. ಸೂಪರ್ ಆಗಿ ಒಲೆಯಲ್ಲಿ ಮಾಡಿದ್ದಾರೆ ಅಮ್ಮ. ಊಟ ಮಾಡುವ ಅಂತ ಆಗ್ತದೆ ಈಗಲೇ.
ಇದು ಮಾವಿನ ಹಣ್ಣು ಬೇಯಿಸಿ ಗೊಜ್ಜಿ ಅಥವಾ ಸಾರು. ಅದು ನೀರಿಟ್ಟದ್ದು ಮೊದಲು ನಾನು ಬಿಸಿ ಆಗಲಿ ಅಂತ. ಒಟ್ಟಿಗೆ ಇಡ್ಬೋದು, ಎಂಥ ತೊಂದರೆ ಇಲ್ಲ, ಇದು ಬೇಗ ಬೇಯ್ತದೆ.
ಓಕೆ,
ಇದನ್ನು ಸ್ವಲ್ಪ ಕಿವುಚಿ ಇಡಬೇಕು.
ಇಷ್ಟಿಗೆ ಒಂದು ಆರು ಗೊರಟು ತಗೊಳ್ತೀರಾ?
ಹ್ಞೂ, ಒಂದು ಆರು ಹೊರಟು.
ಇದು ಸೂಪರ್ ಆಗ್ತದೆ, ಒಳ್ಳೆ ಖಾರ ಆಗಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ಲಿಕ್ಕೆ ಉಂಟಲ್ಲ,
ಹೌದು,
ಇದು ನೀವು ಮಾಡಲೇಬೇಕು. ಇದು ಬರೀ ಇದು ಕಾಟು ಮಾವಿನ ಹಣ್ಣಲ್ಲ, ಕಷಿ ಆದ್ರೂ ಇದೇ ಟೇಸ್ಟ್ ಆಗ್ತದೆ.
ಹಾಂ, ಕಸಿ ಆದರೂ ಮಾಡಲಿಕ್ಕೆ ಆಗ್ತದೆ.
ನೆಕ್ಕರೆ ಆಗ್ತದೆ, ಕಷಿ ಆಗ್ತದೆ, ತೋತಾಪುರಿ ಯಾವುದಾದ್ರೂ ಆಗ್ತದೆ.
ಹ್ಞೂ, ಆದರೆ ಈ ರುಚಿ ಬರುವುದಿಲ್ಲ,
ಹಾಂ, ಇದು ಕಾಟಿಗೊಂದು ಹುಳಿ ಇರುವ ಕಾರಣ ಅದರ ಟೇಸ್ಟ್ ಬೇರೆ.
ಅದೇ ಒಳ್ಳೆ ರುಚಿ ಆಗ್ತದೆ. ಇನ್ನು ಅದಕ್ಕೆ ಬೆಲ್ಲ ಉಪ್ಪು ಹಾಕ್ತೇನೆ.
ಹಾಂ,
ಇದಕ್ಕೀಗ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಮತ್ತು ಸ್ವಲ್ಪ ಮೆಣಸಿನ ಹುಡಿ.
ಮೆಣಸಿನ ಹುಡಿ ಹೇಗೆ, ಖಾರ ಖಾರವಾ?
ಹಾಂ, ಖಾರ ಖಾರವೇ, ತುಂಬ ಚಪ್ಪದ ಸಿಹಿ ಅಲ್ಲ ಅದು.
ಓಕೆ, ಅದೊಳ್ಳೆ ಪಾಕ ಆಗ್ಬೇಕಲ್ವಾ?
ಹಾಂ, ಒಳ್ಳೆ ಪಾಕ ಬರ್ತದೆ ಅದು. ಬೆಲ್ಲ
ಬೆಲ್ಲ ಸಾಕಷ್ಟು, ಇನ್ನು ಸ್ವಲ್ಪ ಬೇಕಾಗ್ಬೋದಾ?
ಸ್ವಲ್ಪ ಒಂದು ತುಂಡು ಹಾಕಬೇಕು.
ಹಾಂ, ಮತ್ತೆ ನೋಡಿಕೊಂಡು.
ಹ್ಞೂ, ನೋಡಿಕೊಂಡು ಹಾಕುವ. ಮತ್ತು ಕಡಿ ತೆಗಿಲಿಕ್ಕಾಗುವಾಗ ಬೇ ಹಾಕಬೇಕು ಅಂತೇನಿಲ್ಲ, ನಾವು ಹಾಕ್ತೇವೆ, ನಮ್ಮ ಟೇಸ್ಟಿಗೆ ಅದು.
ಹಸಿಮೆಣಸು ಈಗ ಬೇಡ. ಓಕೆ ಓಕೆ ಓಕೆ. ಈಗ ಇನ್ನು ಹೀಗೆ ಕುದಿಬೇಕಾ, ಮುಚ್ಚಿಟ್ಟು ಕುದಿಬೇಕಾ?
ಮುಚ್ಚಿ ಮುಚ್ಚಿಡ್ಬೇಕು ಕೊಟ್ಟರೆ ಒಳ್ಳೇದು, ಬೇಗ ಆಗ್ತದೆ, ತಳ ಹಿಡೀತದೆ ಅಂತ ತೊಳಸುತ್ತಾ.
ಓಕೆ, ಸೊ ಸೌಟ್ ಹಾಕಬೇಕು.
ಹಾಂ, ಸೌಟಾಗಿ ತೊಳಸುತ್ತಾ ಇರಬೇಕು. ಸ್ವಲ್ಪ ಉರಿ ಸಣ್ಣದು ಮಾಡುವ, ಅದು ಬೇಗ ತಳ ಹಿಡಿತದೆ.
ಓಕೆ
ಒಂದು ಹತ್ತು ನಿಮಿಷ ಬೇಯಬೇಕು ಅದು. ಆಗ ಒಂದು ಹತ್ತಿನ ಅರ್ಧ ಹಾಕಿದ್ದೇನೆ, ಈಗ ಪುನಃ ಅರ್ಧ ಹೆಚ್ಚಾಗ್ತೇನೆ. ಸ್ವಲ್ಪ ಹುಳಿ ಜಾಸ್ತಿ ಉಂಟು, ಹಾಗೆ ಇದನ್ನು ಹಾಕ್ತೇನೆ.
ಓಕೆ,
ಈಗ ಒಂದು ಮೆಣಸನ್ನು ಹಾಕ್ತೇನೆ, ಹಸಿ ಮೆಣಸು ಟೇಸ್ಟಿಗೆ ಅದು. ಇದು ನಮ್ಮಲ್ಲೇ ಆದ ಮೆಣಸು.
ಅದು ಉದ್ದ ಉಂಟು,
ಹ್ಞೂ, ಒಳ್ಳೆದಾಗ್ತದೆ ಅದು.
ಆವಾಗವಾಗ ಸೌಟ್ ಹಾಕ್ತಾ ಇರ್ಬೇಕದು, ಬೇಗ ಅಡಿ ಹಿಡಿತದೆ.
ಹ್ಞೂ, ಇಲ್ಲಿದ್ರೆ ಅದು ಅಡಿ ಹಿಡಿತದೆ. ಆಗ್ತಾ ಬಂತದೀಗ. ಬೆಲ್ಲ ಕರಗಿದ್ರೆ ಸಾಕಿನ್ನು. ಅದು ಸ್ವಲ್ಪ ಮಂದ ಆಗ್ತದೆ ಕುದ್ದಾಗುವಾಗ.
ಓಕೆ,
ಇನ್ನೊಂದು ಸಾಸಿವೆ ಒಗ್ಗರಣೆ.
ಬೆಳ್ಳುಳ್ಳಿ ಹಾಕ್ಬೇಡವಾ?
ಹಾಂ, ಬೆಳ್ಳುಳ್ಳಿ,
ಒಗ್ಗರಣೆಗೆ ಎಂತೆಲ್ಲ ತಗೊಂಡಿದ್ದೀರಿ?
ಸಾಸಿವೆ, ಮೆಣಸು, ಎಣ್ಣೆ, ತೆಂಗಿನೆಣ್ಣೆ ಮತ್ತು ಬೆಳ್ಳುಳ್ಳಿ.
ತೆಂಗಿನೆಣ್ಣೆ. ನಮ್ಮಲ್ಲಿ ಎಲ್ಲದಕ್ಕೂ ತೆಂಗಿನೆಣ್ಣೆ.
ಹ್ಞೂ, ನಾವು ಇಲ್ಲಿ ತೆಂಗಿನೆಣ್ಣೆಯೇ ಯೂಸ್ ಮಾಡೋದು.
ನಾವೀಗ ಕರಾವಳಿಯವರಲ್ವಾ, ಸೊ ನಮಗೆ ತೆಂಗಿನೆಣ್ಣೆ.
ಹೌದು,
ನೋಡಿ, ಒಲೆಯಲ್ಲೇ ಒಗ್ಗರಣೆ. ಇದನ್ನು ನಾವು ಒಗ್ಗರಣೆ ಸಟ್ಟುಗ ಅಂತ ಕರಿತೇವೆ.
ಬೆಳ್ಳುಳ್ಳಿ ಅಥವಾ ಇಂಗು ಹಾಕ್ತಾರೆ. ಇದು ಗೊಜ್ಜಿ ಕೊಚ್ಚಿಲನ್ನಕ್ಕೂ ಆಗ್ತದೆ, ಬೆಳ್ತಿಗೂ ಆಗ್ತದೆ, ಒಳ್ಳೆ ಟೇ ಬೆಳ್ತಿಗೆ ತುಂಬ ಟೇಸ್ಟ್ ಆಗ್ತದೆ.
ಬೆಳ್ತಿಗೆ ಅನ್ನಕ್ಕೂ ಆಗ್ತದೆ.
ಮತ್ತು ಗಂಜಿಗೂ ಆಗ್ತದೆ, ಗಂಜಿಗೆ ಒಳ್ಳೆ ರುಚಿ ಬರ್ತದೆ ಅದು.
ಹಾ, ಗಂಜಿಗೊಳ್ಳೆ ಆಗ್ತದೆ. ಬೆಳಗ್ಗೆ ಗಂಜಿ ಮಾಡಿದೆ.
ನೋಡಿ, ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವು.
ಓಕೆ, ಅದು ಬೆಳ್ಳುಳ್ಳಿ ಕೆಂಪಾಗ್ಬೇಕಲ್ವಾ?
ಹಾಂ, ಬೆಳ್ಳುಳ್ಳಿ ಕೆಂಪಾಗಬೇಕು, ಇಲ್ಲದ್ರೆ ಪರಿಮಳ ಬಿಡುವುದಿಲ್ಲ ಅದು.
ಓಕೆ.
ಹಾಗೆ ಹೇಳಿಕೊಂಡು ನಾವು ಮಾವಿನ ಹಣ್ಣು ತುಂಬ ಉಂಟು ಅಂತ ಅದನ್ನೇ ತಿಂದರೆ ಅದು ಒಂಥರ ಹೊಟ್ಟೆಯಲ್ಲಿ ಉಷ್ಣ, ಜಾಸ್ತಿ ಉಷ್ಣ.
ಹಾ,
ಮಾ ಹಸ್ ಊರ ಮಾವಿನ ಹಣ್ಣು, ಕಾಡು ಕಾಡು ಮಾವಿನ ಹಣ್ಣು ಹೊಟ್ಟೆ ನೋವಾಗ್ತದೆ, ತಲೆ ಸಿಡಿತದೆ, ಅಂದರೆ ಪಿತ್ತ ಜಾಸ್ತಿ ಆಗ್ತದೆ.
ತಲೆನೋವು ಕೂಡ ಆಗ್ತದಲ್ಲ? ತಲೆನೋವು ಆಗ್ತದೆ, ಹೌದು.
ಪಿತ್ತದ ಇದ್ದವರಿಗೆ ಪಿತ್ತ ಜಾಸ್ತಿ ಆಗ್ತದೆ.
ಹಾಗಾದ್ರೆ ಹೇಗೆ ಕಾಂಪನ್ಸೇಷನ್? ಈಗ ತಿನ್ಲಿಕ್ಕೆ ಆ ಟೈಮಲ್ಲಿ ಮಾತ್ರ ಅಲ್ಲ, ತಿನ್ಬೇಕಂತ ಆಸೆ ಆಗ್ತದೆ.
ಅದಕ್ಕೆ ಸ್ವಲ್ಪ ಹೌದು, ಅದಕ್ಕೆ ಒಂದು ಜ್ಯೂಸ್ ಕುಡಿಬೇಕು, ನಿಂಬೆ ಹುಳಿಯ ಪುನರ್ಪುಳಿ ಜ್ಯೂಸು ಇವೆಲ್ಲ ಕುಡಿದು ಕೊಡ್ಬೇಕು. ಅಂದರೆ ಸರಿ ನೀರು ಕುಡಿಬೇಕು, ಮತ್ತು ಮಜ್ಜಿಗೆ ನೀರು ಅದೆಲ್ಲ ಕುಡಿಬೇಕು ಜಾಸ್ತಿ.
ಮಜ್ಜಿಗೆ,
ಅಂದರೆ ಮಾವಿನ ಹಣ್ಣು ರುಚಿ ಅಂತ ಜಾಸ್ತಿ ತಿಂದರೆ ಅದು ಹೊಟ್ಟೆಗೆ ಆಗುದಿಲ್ಲ, ಉರಿ ಶೀತ ಅಂತ ಹೇಳೋದು ನಾವು.
ಹಾ, ಹೊಟ್ಟೆ ಉರಿ ಆಗ್ತದೆ.
ಹೊಟ್ಟೆಲಿ ಒಂಥರ ಹೊಟ್ಟೆ ನೋವಾಗ್ತದೆ, ಅದು ಹೊಟ್ಟೆ ಉರಿ ಆಗ್ತದೆ.
ಹಾಲು ಕುಡಿದ್ರೆ ಆಗ್ತದಾ?
ಆ ಹಾಲು ಕುಡಿದ್ರೆ ಆಗ್ತದೆ. ಹಾಲು ಜಾಸ್ತಿ ನೀರಿನ ದ್ರವ ತಿನ್ನಬಾರ್ದು.
ಬಟ್ ಹಾಲು ಮತ್ತೆ ಮಾವಿನ ಹಣ್ಣು ಒಟ್ಟಿಗೆ ತಿನ್ಬಾರ್ದಲ್ವಾ?
ಅದೇ ಹಾಲಿಂದ ಒಳ್ಳೆಯದು ನೀರೇ, ಜ್ಯೂಸು ನೀರು ಅದು ಜಾಸ್ತಿ ಕುಡಿಬೇಕು.
ಹಾ, ಓಕೆ. ಹ್ಮ್, ಅಲ್ಲ, ಈ ಮಾವಿನ ಹಣ್ಣು ತಿನ್ನುವಾಗ ಅದೆಲ್ಲ ನೆನಪಾಗುದಿಲ್ಲ.
ಮತ್ತು ಈ ಪಿತ್ತ ಆದರೆ ಮೈತ್ತ ಬಳ್ಳಿ ಅಂತ ಒಂದು ಉಂಟು, ಒಂದು ಮೈತ್ತ ಬಳ್ಳಿ ಅಂತ, ಅದನ್ನು ಕುಡಿದ್ರೆ ಅದನ್ನು ಬೆಳಿಗ್ಗೆ ಇದು ನಾವು ಆಹಾರ ಸೇವಿಸೋಕ್ಕೆ ಮೊದಲೇ ತಗೊಳ್ಬೇಕು.
ಎಂತದು? ಹಾ, ಓಕೆ
ಅದನ್ನು ಕಡ್ದು ಅದರ ದಂಟನ್ನು ಕಡ್ದು ಅದಕ್ಕೆ ಬೆಲ್ಲ ಹಾಕಿ ಕುಡಿಬೇಕು.
ಓಕೆ.
ಅದರೊಂಥರ ಲೋಳೆ ಲೋಳೆ ಅದು.
ಅದೆಂತಕ್ಕೆ
ಪಿತ್ತಕ್ಕೆ ಹೇಳಿದ ಒಂದು ಪಿತ್ತ ಎಂಥ ಪಿತ್ತ ಇದ್ರೂ ಅದರಲ್ಲಿ ಹೋಗ್ತದೆ. ನನ್ನ ಮನೆ ನಮ್ಮ ಅಪ್ಪ ಎಲ್ಲ ಅದನ್ನು ತಲೆಗೆ ಹಾಕ್ತಾ ಇದ್ರು. <laughs> ನನಗೆ ಪಿತ್ತ ಜಾಸ್ತಿ, ನಾನು ಮಾವಿನ ಹಣ್ಣು ತಿಂದರೆ ಆಗುದಿಲ್ಲ.
ನೋಡ ಹೇಗಾಯ್ತು ಈಗ?
ನೋಡಿ ಒಗ್ಗರಣೆ ಆಯ್ತು ನೋಡಿ.
ಓಕೆ, ಒಗ್ಗರಣೆ ಹಾಕುವನಾ?
ಅದನ್ನ ಪಿತ್ತಕ್ಕೆ ಜಾಸ್ತಿ ಮಾವಿನ ಹಣ್ಣು ತಿನ್ನಬಾರ್ದು.
ಒಗ್ಗರಣೆ ಹಾಕಿ.
ಹ್ಮ್
ಹಾ
ನೋಡಿ
ಹಾಂ, ಈಗ ಹೇಳು.
ಇಳಿಸ್ತೇನೆ ಇದನ್ನೀಗ.
ಓಕೆ, ನೋಡಿ, ಸೂಪರ್ ಸೂಪರ್ ಮಾವಿನ ಹಣ್ಣಿನ ಗೊಜ್ಜಿ ರೆಡಿ. ಇದಿದ್ರೆ ಊಟಕ್ಕೆ ಇನ್ನೆಂತ ಕೂಡ ಬೇಡ.
ಹೌದು, ಅನ್ನಕ್ಕೂ ಸಹಿ, ಗಂಜಿಗೂ ಸಹಿ, ಯಾವುದಕ್ಕಾದ್ರೂ ನಾವು ಇದರ ಮಾವಿನ ಹಣ್ಣ ಗೊರಟು ತೆಗೆದು ಅದರ ರಸದ್ದೇ ನಾವು ಜೇನ್ನಾಗೆ ಮಾಡ್ಲಿಕ್ಕೆ ಆಗ್ತದೆ ಅದು ದೋಸೆಗೆಲ್ಲ.
ಓಕೆ ಓಕೆ, ಅದೊಂದ್ರೆ ಮಾಡುವ ಹಾಗಾದ್ರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಅಮ್ಮನಿಗೆ thanks ಹೇಳಬೇಕು ನಾನು, ಫುಲ್ ಮಾವಿನ ಹಣ್ಣಿಂದ ಈ ಸತಿ ರಜೆಯಲ್ಲಿ. Thank you so much for watching this video.
ನನಗೊಂದು ಅವಕಾಶ ಅಲ್ಲ ಇದು, ನೀವು ನೀನು ಮಾಡಿದ್ದು.
ತಿನ್ಲಿಕ್ಕ
ತಿನ್ಲಿಕ್ಕಲ್ಲ, ತಿನ್ಲಿಕ್ಕಾದ್ರೂ ಯಾವುದಕ್ಕಾದ್ರೂ ನೋಡುವವರಿಗೆ ನೋಡ್ಲಿಕ್ಕಾದ್ರೂ ಆಯ್ತು.
ಮಾಡಿಕೊಡೋದ್ರಲ್ಲಿ ಒಂದು ಖುಷಿ ಉಂಟಲ್ಲ,
ಹೌದು, ಖಂಡಿತ ಉಂಟು. ಆದರೆ ನಾನು ತಿನ್ನುವುದು ಕಡಿಮೆ ಮಾವಿನ ಹಣ್ಣು, ನನಗೆ ಇಷ್ಟ, ಆದರೆ ಪಿತ್ತ ಆಗ್ತದೆ, ಎಂತ ತಿನ್ಲಿಕ್ಕೂ ಆಗೋದಿಲ್ಲ.
ಪ್ರಾಯ ಇತ್ತಲ್ಲ.
ಹೌದು, ಅದೇ ನಾನು ಹೇಳುದು, ಪ್ರಾಯ ಆಯ್ತು ಎಂತ ಮಾಡುದು, ಮೊದಲೆಲ್ಲ ಆಗಿತ್ತು.